ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಪಾರಿವಾಳಗಳ ಒಗ್ಗಟ್ಟು. ಇನ್ಯಾಕ್ ತಡ ಮಕ್ಕಳೇ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಡಿನ ಪಕ್ಕದಲ್ಲಿ ಒಂದು ಸುಂದರವಾದ ಹೂದೋಟವಿತ್ತು. ಅಲ್ಲಿಗೆ ಅನೇಕ ಹಕ್ಕಿಗಳು ಬರ್ತಾ ಇದ್ವು. ಇದನ್ನೆಲ್ಲ ಹಲವಾರು ದಿನಗಳಿಂದ ಒಬ್ಬ ಬೇಟೆಗಾರ ಗಮನಿಸ್ತಾ ಇದ್ದ. ಈ ಹಕ್ಕಿಗಳನ್ನು ಹಿಡಿಬೇಕು ಅಂತ ಅವನು ಬಲೆಯಲ್ಲಿ ಸ್ವಲ್ಪ ಕಾಳುಗಳನ್ನು ಹಾಕಿ ಆ ಉದ್ಯಾನವನದಲ್ಲಿ ಇಟ್ಟ. ಆ ಕಾಳುಗಳನ್ನು ತಿನ್ನಲು ಪಾರಿವಾಳಗಳ ಹಿಂಡು ಅಲ್ಲಿಗೆ ಹಾರಿ ಬಂತು. ಅವುಗಳು ಬಲೆಯನ್ನೂ ಕೂಡ ಗಮನಿಸದೆ ಕೆಳಗೆ ಬಿದ್ದಿದ್ದಂತಹ ಹಕ್ಕಿ ಕಾಳುಗಳನ್ನು ಹೆಕ್ಕೋಕೆ ಶುರು ಮಾಡಿತ್ತು. ಹಕ್ಕಿ ಕಾಳುಗಳನ್ನು ತಿಂತಿದ್ದ ಪಾರಿವಾಳಗಳಿಗೆ ತಾವು ಬಲೆಯಲ್ಲಿ ಸಿಕ್ಕಾಕೊಂಡಿರೋದು ಅರಿವಿಗೆ ಬಂತು. ಪಾರಿವಾಳಗಳೆಲ್ಲ ಭಯಗೊಂಡ್ವು. ನಾವಿನ್ನು ಬೇಟೆಗಾರನ ಬಲೆಯಲ್ಲಿ ಸಿಕ್ಕಾಕೊಂಡೇ ಬಿಟ್ವಿ ಅಂತ ದುಃಖಿಸೋಕೆ ಶುರು ಮಾಡಿದ್ವು. ಆದರೆ ಆ ಪಾರಿವಾಳಗಳ ನಾಯಕ ಇವುಗಳನ್ನು ಸಮಾಧಾನಪಡಿಸಿದ ಹಾಗೂ ಹೇಳ್ದ, ನಾವು ಎಲ್ಲರೂ ಕೂಡ ಕೈ ಜೋಡಿಸಿದರೆ ಖಂಡಿತವಾಗಿಯೂ ನಮ್ಮ ಪ್ರಾಣವನ್ನು ಉಳಿಸ್ಕೋಬಹುದು. ನಾನು ಅಂಕೆಗಳನ್ನು ಎಣಿಸ್ತೀನಿ, ಆಗ ಎಲ್ಲರೂ ನಮಗಾದಷ್ಟು ಶಕ್ತಿ ಮೀರಿ ಪ್ರಯತ್ನಿಸಿ ಈ ಬಲೆಯೊಂದಿಗೆ ಹಾರಿ ಹೋಗಲು ಪ್ರಯತ್ನಿಸೋಣ ಅಂತ ಹೇಳ್ತು. ಎಲ್ಲ ಪಾರಿವಾಳಗಳು ಕೂಡ ನಾಯಕನ ಮಾತನ್ನು ಒಪ್ಪಿಕೊಂಡು ಒಮ್ಮೆಗೆ ಎಲ್ಲರೂ ಕೂಡ ಆ ಬಲೆಯೊಂದಿಗೆ ಹಾರಿದ್ರು, ಮೇಲೆ ಮೇಲೆ ಹಾರಿದ್ರು. ಆ ಉದ್ಯಾನವನದಿಂದ ದೂರಕ್ಕೆ ಕಾಡಿನ ಮಧ್ಯಭಾಗದಲ್ಲಿ ಕೆಳಗಿಳಿದ್ರು. ಪಾರಿವಾಳಗಳ ನಾಯಕ ತಮ್ಮ ಮಿತ್ರನಾದ ಇಲಿಮರಿಯನ್ನ ಕರೆದ. ಇಲಿಮರಿ ಬಂದು ಆ ಬಲೆಯನ್ನೆಲ್ಲ ಕಡಿದು ಹಾಕ್ತು. ಪಾರಿವಾಳಗಳು ಹೊರಗೆ ಬಂದ್ವು. ಬೇಟೆಗಾರ ಅಲ್ಲಿಗೆ ಬಂದು ನೋಡಿದರೆ ಅವನು ಕಕ್ಕಾಬಿಕ್ಕಿಯಾಗಿದ್ದ. ಯಾಕಂದರೆ ಯಾವ ಪಕ್ಷಿ ಕೂಡ ಬಿದ್ದಿರಲಿಲ್ಲ ಹಾಗೂ ಅವನ ಬಲೆ ಕೂಡ ಕಾಣಿಸ್ತಿರ್ಲಿಲ್ಲ. ಒಂದು ಪಕ್ಷಿಯೂ ಸಿಗದ ಬೇಟೆಗಾರ ಅವನ ಬಲೆಯನ್ನೂ ಕೂಡ ಕಳ್ಕೊಂಡು ಅವನು ಮನೆ ಕಡೆಗೆ ಹೆಜ್ಜೆ ಹಾಕ್ದ. ಅದಕ್ಕೆ ಹೇಳೋದು ಮಕ್ಕಳೇ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಪಾರಿವಾಳಗಳು ತಮ್ಮ ಕಷ್ಟಕ್ಕೆ ಹೆದರದೆ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಿಂದ ಆ ಬಲೆಯೊಂದಿಗೆ ಹಾರಿದ್ರಿಂದ ಅವರ ಪ್ರಾಣವನ್ನು ಉಳಿಸಿಕೊಂಡ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ.